ನಮಸ್ಕಾರ ಕರ್ನಾಟಕ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ಭಾಗವಾಗಿರ್ತಕ್ಕಂಥ ಕಲ್ಯಾಣ ಕರ್ನಾಟಕ ಭಾಗದ ಕೇಂದ್ರ ಬಿಂದು ಆಗಿರ್ತಕ್ಕಂಥ, ಕೇಂದ್ರ ಜಿಲ್ಲೆಯಾಗಿರ್ತಕ್ಕಂಥ ಕಲಬುರಗಿ ಜಿಲ್ಲೆಗೆ ಹೊಸ ಹಬ್ಬದ ವಾತಾವರಣವನ್ನು ಸಂಭ್ರಮಿಸುತ್ತಿರುವುದನ್ನು ನಾನು ತಮ್ಮೆದುರಿಗೆ ತರಲು ಬಯಸುತ್ತೇನೆ. ಏನಪ್ಪ ಹೊಸ ಸಂಭ್ರಮ, ಏನಾಗಿದೆ ಕಲಬುರಗಿ ಜಿಲ್ಲೆಗೆ? ಕಲಬುರಗಿ ಜಿಲ್ಲೆಗೆ ಕಲಬುರಗಿ ನಗರದ ಪೊಲೀಸ್ ಆಯುಕ್ತರಾಗಿ ನಮ್ಮ ಮನೆಯ ಮಗ, ಇದೇ ಜಿಲ್ಲೆಯ ಆಳಂದ ತಾಲೂಕಿನ ಖಜೂರುಗಿ ಗ್ರಾಮದ ಸುಪುತ್ರ ಡಾಕ್ಟರ್ ಶರಣಪ್ಪ ಎಸ್ ಡಿ ಅವರು ಕಲಬುರಗಿ ನಗರದ ಪೊಲೀಸ್ ಆಯುಕ್ತರಾಗಿ ಬಂದು ನಿನ್ನೆ ಶುಕ್ರವಾರ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಈ ಒಂದು ಸುದ್ದಿಯನ್ನು ಕೇಳಿರ್ತಕ್ಕಂಥ ಈ ಕಲಬುರಗಿ ನಗರ ಮತ್ತು ಜಿಲ್ಲೆಯ ಜನರು ಬಹಳ ಸಂತೋಷಪಟ್ಟಿದ್ದಾರೆ. ಯಾಕಂದರೆ ನಮ್ಮ ಮನೆಯ ಮಗ, ನಮ್ಮ ಮನೆಯ ಸುಪುತ್ರ, ನಮ್ಮ ಜಿಲ್ಲೆಯ ಕಿರೀಟ ಡಾಕ್ಟರ್ ಶರಣ ಶರಣಪ್ಪ ಅವರು ಇಲ್ಲಿ ಕಲಬುರಗಿ ನಗರದಲ್ಲಿ ನಡೀತಕ್ಕಂಥ ಈ ಒಂದು ಕ್ರೈಮ್ ಕೆಲಸಗಳು, ಕಳ್ಳತನಗಳು, ಗಲೀಜು ಕೆಲಸಗಳು, ಎಲ್ಲೆಲ್ಲಿ ಕತ್ತಲಿದೆ ಅಲ್ಲೆಲ್ಲಿ ಬೆಳಕು ಚೆಲ್ಲಿ ನಮ್ಮ ಜಿಲ್ಲೆಗೆ ನಮ್ಮ ಸುಪುತ್ರರಾಗಿರ್ತಕ್ಕಂಥ ಈ ಕಲಬುರಗಿ ನಗರದ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಡಾಕ್ಟರ್ ಶರಣಪ್ಪ ಎಸ್ ಡಿ ಅವರು ಒಂದು ಮೋಕ್ಷ ಕೊಡ್ತಾರೆ. ಅಲ್ಲದೆ ನಮ್ಮವರೇ ಒಬ್ಬರು I I P S ಆಗಿ ಇಲ್ಲಿ ಬಂದು ಮುಖ್ಯ ಸ್ಥಾನದಲ್ಲಿ ಅಧಿಕಾರ ವಹಿಸಿಕೊಂಡಿರುವುದು ನಮ್ಮ ಜಿಲ್ಲೆಯ ಜನತೆಗೆ ಸಂತಸ ತಂದಿದೆ. ಅವರ ಜೀವನದಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ಸ್ಥಾನಗಳನ್ನು ಕೊಟ್ಟು ಈ ರಾಜ್ಯ ಅಲ್ಲ, ದೇಶದಲ್ಲಿ ನಮ್ಮ ಜಿಲ್ಲೆಯ ಹೆಸರನ್ನು ತರ್ತಾರೆ ಅಂತಕ್ಕಂಥ ಒಂದು ಸಂತಸದ ಸಂಗತಿ ನಮಗಿದೆ.